ಶಾಸಕರಾದಂತ ಬಿ ಆರ್ ಪಾಟೀಲ್ ಅವರು ಮತ್ತು ಅವ್ರ ಮಗ ಆದಂತ ಆರ್ ಕೆ ಪಾಟೀಲ್ ಅವರು ಅವರು ಬಹಳಷ್ಟು ಇಲ್ಲಿ ಗುಲ್ಬರ್ಗ ಇದು ಆಳಂದ ತಾಲೂಕದಲ್ಲಿ ಬಹಳ ದುರಾಡಳಿತ ಅಧಿಕಾರಿಗಳ ಆಡಳಿತ ಕೊಂಡೋಗ್ತಾರ. ಇಲ್ಲಿ ಸನಿಕೆ ಎಲ್ಲ ಗೊ- ಬರೇ ಜೆ ಸಿ ಬಿ ಹಚ್ಚಿ ಬೆಳಿಲಿಕತ್ತಾರ. ಎಲ್ಲಾ ಡಿಪಾರ್ಟ್ಮೆಂಟ್ ದಲ್ಲಿ ಒಂದೊಂದ್ ಮನುಷ್ಯಕ್ ಬಿಟ್ಟರು. ಯಾವ್ದು ಕಾಮಗಾರಿಗಳಿಗೆ ಯಾವ್ದು ಕೆಲಸಗಳು ಇಲ್ಲ. ಈ ಹಿಂದಿನ ಸರ್ಕಾರ ಬಿಜೆಪಿ ಗೌರ್ಮೆಂಟ್ ಅದ ಏನ್ ಕಾಮಗಾರಿ ಇವ ಅವೇ ಕಾಮಗಾರಿಗಳು ಚಾಲು ಮಾಡ್ಯಾರ.
ಅಂದ್ರೆ ಈಗ ಆರೋಪ ಹಾಕ್ತಿರಲ್ರಿ,
ಹೆಸರು ಚೇಂಜ್, ಅದು ಹೆಸರು ಚೇಂಜ್ ಮಾಡಿ ಅವೇ ಕೆಲಸಗಳು ಚಾಲು ಮಾಡ್ಯಾರ ಈಗ. ಆ ಹಾ
ಈಗ ಆರೋಪ ಹಾಕ್ತಿರಲ್ರಿ, ಉದಾಹರಣೆ ಯಾವ ಆರೋಪಗಳು?
ಈ ಉದಾಹರಣೆ
ಉದಾಹರಣೆ ಯಾವ ಯಾವ ರೀತಿ ಆರೋಪಗಳು?
ಈ ಉದಾಹರಣೆ ಅಂತಂದ್ರ ಈಗ ಆ ಇಲಾಖೆ ಇಲಾಖೆ ವೈಸ್ ಈಗ ನೋಡ್ರಿ, ಸಣ್ಣ ನೀರಾವರಿ ಇದು ಜಿಡ್ಗಾ ಅದ್ರಿ.
ಇಲಾಖೆಗಳು ವೈಸ್ ಇಲಾಖೆಗಳು ವೈಸ್ ತಗೊಂಡ್ರೆ
ಈ ಜಿಡ್ಗಾ ಮಠದ ಒಂದು ನ- ಕೆರೆ ಇದ್ರಿ. ಈ ಕೆರಿದು ನಮ್ ಬಿಜೆಪಿ ಗೌರ್ಮೆಂಟ್ ದಾಗ ಅಪ್ರೂವಲ್ ಆಗ್ಯದ. ಈಗ ಪರ್ಸೆಂಟೇಜ್ ಕುಳ್ಳಾರ್ ಬಟ್ಟಿಗೆ ಅದು ಬಂದ್ ಮಾಡ್ರಿ. ಪರ್ಸೆಂಟೇಜ್ ಕುಳ್ಳಾರ್ ರೇಟ್ ಬಂದ್ ಮಾಡ ಅದು ಜಿಡ್ಗಾ ಮಠ ಅದು. ಜಿಡ್ಗಾ ಮಠ ಇಡೀ ಕರ್ನಾಟಕ, ಇಡೀ ನಮ್ಮ ಇಂಡಿಯಾದಾಗೆ ಫಸ್ಟ್ ಅದು ನಮ್ಮ ಜಿಡ್ಗಾ ಮಠ ಅದು. ಅಂತಲ್ಲಿ ಇವತ್ತ ಇವತ್ತ ಪರ್ಸೆಂಟೇಜ್ ಕೇಳ್ತಾರಪ್ಪ ಅಂದ್ರೆ ರೋಡ್ ವರ್ಕ್ನು ಬಂದಿಟ್ರ. ಅಂತವಷ್ಟು ಬಹಳಷ್ಟು ಕಾರ್ಯ ಕಾಮಗಾರಿಗಳು ದುಡ್ಡು ಕುಳ್ಳಾರ್ ಬಟ್ಟಿಗೆ ಬಹಳಷ್ಟು ಬಂದಿಟ್ರ ಇವತ್ತು ಆರ್ ಕೆ ಪಾಟೀಲ್ ಅವರು. ಇವೆಲ್ಲ ಮುಂದಿನ ದಿನಗಳದಾಗ ಇವ್ ಯಾವ್ದು ನಡೆಯಲ್ಲ. ಮುಂದಿನ ದಿನಗಳು ಜನ್ ಜನರು ಎಲ್ಲ ತಕ್ಕ ಪಾಠ ಕಲಿಸ್ತಾರಂತ ನಾವು ಹೇಳ್ತೇವೆ. ಮುಂದೆ ರೈತರಿಗೆ ನೋಡ್ರಿ, ರೈತರದು ಈಗ ಪೈಪ್ಗಳಲ್ಲಿ, ಇವು ಏ, ಕೃಷಿ ಹೊಂಡದಲ್ಲಿ, ಈಗ ಎನ್ ಆರ್ ಜಿದಲ್ಲಿ ಎನ್ ಆರ್ ಜಿದಲ್ಲಿ ಇದು ನಮ್ಮ ರಸ್ತೆ ನಮ್ಮ ರೋಡ, ಈ ಕೃಷಿ ಹೊಂಡಗಳು ರೈತರ ಸಲುವಿಗೆ ಕೊಂಡೋಗ್ತಾರಲ್ಲ, ರೈತರ ಸಲುವೆ ಕೊಟ್ಟು ಅಂತವೆಲ್ಲ ಬಂದ್ ಮಾಡಿರ್ತಾರೆ ಇವರು.
ಅಂದ್ರೆ ರೈತರಿಗೆ ಅದು ಯಾವ ರೀತಿ?
ಆ ಇಂಥವೆಲ್ಲ ಸೈಡಿನ ರಾಜಕೀಯ ಮಾಡಿದ್ರ ಅಂತಂದ್ರ ಮುಂದೆ ಹೆಂಗ? ಇವತ್ತು ಅವ್ರು ಇರ್ಬೋದು, ನಾಳೆ ನಾವ್ ಇರ್ಬೋದು. ಆ ಅಧಿಕಾರ ಶಾಶ್ವತ ಇರಲ್ಲ. ಇವತ್ ಜನರ ಕೆಲ್ ಜನರು ಎದಕ್ ಹಾಕಿರ್ತಾರ? ಜನರು ಓಟ್ ಹಾಕಿ ಎದಕ್ ಕಳ್ಸಾರ? ಜನರು ಕೆಲಸ ಮಾಡೋ ಸಲಕ್ ಹಾಕಿರ್ತಾರ. ಇವ್ರು ಇವ್ರ ಮನಿ ತುಂಬ್ಕೊಳ್ಳೋ ಸಲಕ್ ಹಾಕಿರ್ತಾರ. ಇವತ್ತ ಬಿ ಆರ್ ಪಾಟೀಲ್ ಅವ್ರಿಗೆ, ಆರ್ ಕೆ ಪಾಟೀಲ್ ಅವ್ರಿಗೆ ಕೇಳ್ತೇವೆ, ಇವೆಲ್ಲ ನಡೆಯಲ್ಲ. ಎಲ್ಲಾನು ಒಂದೇ ಟೈಮ್ ಇರ್ಲ. ಹತ್ತಿದವನ್ ಕಾಲಿದ್ದ ಸಚಿದವನ್ ಕಾಲ್ ಇರೇಬೇಕಾಗ್ತದ.
ಅಂದ್ರೆ ರಾಜ್ಯ ಸರ್ಕಾರಕ್ಕೆ
ರಾಜ್ಯ ಸರ್ಕಾರದಲ್ಲಿ ಪೂರ ಯಾವುದೇ ಕೆಲಸಗಳು ಇಲ್ಲ. ಪೂರಾ ಬರೀ ಗ್ಯಾರಂಟಿ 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 ಎಲ್ಲ ತರ. ಮೂರ್ ವರ್ಷ ಐತಿ, ಎಲ್ಲೇ ಕೆಲಸ ನಡೆದವೇನು? ಅವೇ ಹಳಿ ಬಿಜೆಪಿ ಏನ್ ಕ- ಕಾಮಗಾರಿಗಳು ಅವೇ ಹೆಸರುಗಳು ಚೇಂಜ್ ಮಾಡ್ತಾರ, ಅವೇ ಮಾಡ್ಲತ್ತಾರ. ಇವತ್ತು ರಾಷ್ಟ್ರೀಯ ಅಧ್ಯಕ್ಷ ಆದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದೇ ಪ್ರೆಸ್ ಮೀಟ್ ದಾಗ ಹೇಳ್ಯಾರ ಅವ್ರು. ಆ ಏನ್ ಹೇಳ್ಯಾರ? ಮೂರ್ ವರ್ಷ ಆಯ್ತು, ಒಂದೇ ಒಂದೇ ಒಂದ್ ಬುಟ್ಟಿ ಮಣ್ಣು ಚೆಲ್ಲಿಲ್ಲ ಅಂತ ಹೇಳ್ಯಾರ ಅವ್ರು. ಮತ್ ಇನ್ನೇಂತ ನಾವು ಹೇಳೋದ್ರಿ ಪುರ್ಪ? ಆ ನಿಮ್ ಮೀಡಿಯಾ ಪ್ರೆಸ್ ಮೀಟ್ ದಾಗ ಹೇಳ್ಯಾರ ಅವ್ರು ಓಪನ್ ಆಗಿ. ಅದಕ್ಕ ಈ ಮುಂದಿನ ದಿನಗಳದ ಜನರು ಎಲ್ಲ ತಕ್ಕ ಪಾಠ ಕಲಿತ ಈ ಮುಂದೆ ಟಿ ಪಿ ಜಡ್ ಪಿ ಅದು ಯಾವ್ದು ನಡೆಯಲ್ಲ. R K Patil, B R Patil ಅವ್ರು ಹೇಳ್ತು, ಒಳ್ಳೆ ಕೆಲಸ. ಈಗ ನಿಮ್ ಜನರು ಓಟ್ ಹಾಕಿ ಕಳ್ಸ್ಯಾರ, ಅದು ಒಳ್ಳೆ ಕೆಲಸ ಮಾಡ್ಬೇಕು. ಸೈಡಿನ ರಾಜಕೀಯ ಮಾಡ್ಬಾರ್ದು ಇವೆಲ್ಲ. ಈಗ ಯಾವ್ದೋ ಒಂದು ನಮ್ಮ ನಮ್ಮ ಮನುಷ್ಯ ಅದ ಅಂತ ಯಾವ್ದೋ ಇದು ಮಾಡಿದ್ರ ಪೊಲೀಸ್ ಸ್ಟೇಷನ್ ಕೇಸ್ ಹಾಕೋದು, ಯಾವ್ದೋ ಇದು ಮಾಡೋದು, ಅಂತದ್ದು ಇಂಥದ್ದು ಸೈಡಿನ ಕೆಲಸ ಮಾಡೋದು. ಒಂದು ಆಫೀಸಲ್ಲಿ ಬರೀ ಒಂದ್ ಸೈಡ್ ಹುಡುದ್ರ ಅಂತಂತಂದ್ರೆ ಹೆಂಗ? ಒಂದ್ ಸೈಡ್ ಬರೀ ಕಾಂಗ್ರೆಸ್ ದವ್ರದ್ದು ಕೆಲಸ ಮಾಡತ್ತಂದ್ರ ಅಂದ್ರೆ.
ಅದಕ್ಕ ಇವು ಯಾವ ನಡೆಯಲ್ಲ. ಅದ್ರ ಸಲಕ್ಕೆ ಇವೆಲ್ಲ ಹೋರಾಟ ಹಾಕಿದೇವು ನಾವು. ಈ
ಈಗ ಆಳಂದ ತಾಲೂಕಾ ಅಂದ ಕೂಡಲೇ ಸಾಕಷ್ಟು ಜನ ಅವ್ರ ಕಾರ್ಯಕರ್ತರು ಹೇಳ್ತಾರೆ, ಅವ್ರ ಬೆಂಬಲಿಗರು ಹೇಳ್ತಾರೆ, ಅಭಿವೃದ್ಧಿ ಅಂದ್ರೆ ಬಿ ಆರ್ ಪಾಟೀಲ್ರು ಅಂತ ಅವ್ರು ಸಮರ್ಥನೆ ಮಾಡ್ಕೊಂತಾರೆ.
ಹ್ಮ್ ಹಾ ಏನ ಇಲ್ಲ ಇಲ್ಲ ರೀ ಸರ್, ಇಲ್ಲ ಏನ್ ಮಾಡ್ಯಾರ ಅದು ಹೇಳ್ರಲ್ಲ. ಈ ಮೂರ್ ವರ್ಷ ಐತೆ, ನಾವಲ್ಲ ನೀವೇ ಹೇಳ್ರಿ ಅದಕ್ಕೆ ಒಂದು ಮೂರ್ ಅಭಿವೃದ್ಧಿ ಅಭಿವೃದ್ಧಿ ಮಾಡ್ಯಾರ ಅಂತ ನೀವು ತೋರ್ಸ್ರಿ.
ಅಭಿವೃದ್ಧಿ ಎಲ್ಲಿ ಕಂಡದ ಹೇಳ್ರಿ.
ಇಲ್ಲ, ಅವರು ಅವರು ಹೇಳೋ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ಅಭಿವೃದ್ಧಿ ಮಾಡಿ ಒಂದೇ ನಾವು ಅಧಿಕಾರಕ್ಕೆ ಬಂದಿದ್ವಿ,
ಹಾ ಹಾ ಇಲ್ರಿ, ಅಧಿಕಾರ ಅಭಿವೃದ್ಧಿ ಮಾಡ್ಯಾರ ಅಂತ ಬಂದಿಲ್ಲ ಅದು.
ಜನ ಅದಕ್ಕೆ ನಮಗೆ ಮತದಾನ ಮತ ನೀಡಿದ್ದಾರೆ.
ಅದೇ ಇಲ್ಲ, ಅಧಿಕಾರ ಮೂರ್ ವರ್ಷ ಐತಲ್ರಿ, ಮೂರ್ ವರ್ಷ ಆದ್ಮೇಲೆ ಯಾವ್ದು ಕೆಲಸ ಮಾಡ್ಯಾರ ಹೇಳ್ರಿಲ್ಲ. ಅವೇ ನಮ್ಮ ಮುನ್ನೂರು ಕೋಟಿ ರೂಪಾಯಿ ನಮ್ಮ ಮಾಜಿ ಶಾಸಕರ ಸುಭಾಷ್ ಗುತ್ತೇರವರು ಅದು ತಂದುದೇ, ಅದು ಹೆಸರು ಚೇಂಜ್ ಮಾಡಿ ಕೆರೆಗಳಿಗೆ ಚಾಲು ಮಾಡ್ರಿ. ಈಗ ಅವೇ ಕಾಮಗಾರಿಗಳಿಗೆ ಚಾಲು ಮಾಡ್ಯಾರ. ಆದ ಕಾರಣ ನಾಳೆ ನಮ್ಮ ವಿರೋಧ ಪಕ್ಷ ನಾಯಕರಂತ ಚಲವಾದಿ ನಾರಾಯಣ ಸ್ವಾಮಿ ಅವರವರು ಇವೆಲ್ಲ ಡಾಟಾಕ್ಕೆ ಸಾಥ, ಇವೆಲ್ಲ ಡಾಕ್ಯುಮೆಂಟ್ಸ್ ಸಾಥ ನಾಳೆ ಕೊಡ್ತೇವೆ. ಮುಂದಿನ ಬರೋಂಥ ದಿನಗಳದಾಗ ಆಳಂದ ತಾಲೂಕದ ಏನದ ಅಂಬೋದು ಮುಂದಿನ ಅಧಿವೇಶನದಾಗ ಅವರೆಲ್ಲ ಕೇಳ್ತಾರ. ಮುಂದೆ ಇದು ಕಂಟಿನ್ಯೂ ಹೋರಾಟ ನಾವು ಚಾಲು ಇಡ್ತೇವೆ, ಇಲ್ಲಿಗೇನು ಬಂದಿಡಲ್ಲ, ಮುಂದೆ ನೋಡ್ತೇವೆ.
ಈಗ ಬಿಜೆಪಿಯವರು ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ.
ಅಪ್ಪ ಪಕ್ಷ ಹೊಟ್ಟೆ
ಆಮೇಲೆ ಇನ್ನೊಂದು ಆಳಂದದ ಒಂದು ಹೆಮ್ಮೆ ಅಪ್ಪ ಬಿ ಆರ್ ಪಾಟೀಲ್ ಅವರು ಆಪ್ತ ಸಲಹೆಗಾರರಾಗಿದ್ದಾರೆ ಮುಖ್ಯಮಂತ್ರಿಗಳದು. ಸೊ ಇದನ್ನ ಇವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ, ಸಲಹೆಗಾರ ಯಾರಿಗ್ ಸಲಹೆಗಾರ? ಮುಖ್ಯಮಂತ್ರಿ ಮುಖ್ಯಮಂತ್ರಿ ವಿರೋಧ ಆತ್ರ ಇವತ್ತು ರಾಷ್ಟ್ರೀಯ ಅಧ್ಯಕ್ಷ ಆದಂತ ಇವತ್ತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಸ ಖರ್ಗೆ ಅವರು ನೇತೃತ್ವದಲ್ಲೇ ಇವರು ಗೆದ್ದವ್ರ. ಇವತ್ತು ಅವರಿಗೆ ಅಪೋಸ್ ಮಾಡ್ತಾರೆ ಇವರು. ಆ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಹೇಳ್ತಾ, ಎಲ್ಲದ ಸಿದ್ಧಾಂತ ಆಳಂದ ತಾಲೂಕದಾಗ ಹೇಳ್ರಿ, ಯಾವ ಸಿದ್ಧಾಂತ ಅದ ಹೇಳ್ರಿ? ಆ ಇದೇ ಸಿದ್ಧಾಂತ ಜೆ ಸಿ ಪಿ ಕೆದರ ಸಿದ್ಧಾಂತ ಅಂತಾರೆ ಇದಕ್ಕ. ಆ ಮಾಡ್ರಿ ಕೆಲ್ಸ. ನಾವ್ ನೋಡ್ರಿ ಐದ್ ವರ್ಷ ನಾವು ಸುಮ್ ಜನರು ನಮಗ ಇದು ಕೊಟ್ರ ನಾವ್ ಕೂಡ್ತೇವ್. ಜನರು ನಿಮ್ಗ ಅಧಿಕಾರ ಕೊಟ್ಟಲ್ಲ, ನೀವು ಕೆಲಸ ಮಾಡ್ರಲ್ಲ, ಕೆಲಸ ಮಾಡ್ರಿ, ನಾವ್ ಬ್ಯಾಡಲ್ಲ ಇರ್ತೀವ. ನಿಮ್ ಕೆಲಸ ಮಾಡ್ಲಿಕ್ ನಾವ್ ವಿರೋಧ ಮಾಡಿದ್ವಿ ಅಂದ್ರ ಆ ಮಾತು ಬೇರೆ, ವಿರೋಧಿಲ್ಲಲ್ಲ. ಆ ನೀವು ಸೈಡಿನ ರಾಜಕೀಯ ನೀವು ಮಾಡೈತೀರ, ನಮ್ ಕಾರ್ಯಕರ್ತರ ಮೇಲೆ ಒಂದೇ ಒಂದ್ ಸಿಂಗಲ್ ಕೆಲಸ ಮಾಡಲಿಗಾರೆ ಕಂಪ್ಲೇಂಟ್ ಮಾಡ್ಸಕತ್ತೀರಿ. ಆ ಯಾವ್ದ್ ಕೆಲಸ ಕೆಲ್ಸಗಳು ಹಳಿ ಕೆಲ್ಸಗಳು ಇದ್ದು ಕೆಲಸ ಮಾಡೋದು ಬಿಲ್ ಫಂಡಿಂಗ್ ಹಿಡ್ಕತ್ತೀರಿ. ಅದ್ರ ಕಾರಣ ಇವ್ ಮುಂದಿನ ದಿನಗಳದಾಗ ಯಾವ ನಡೆಯಲ್ಲ. ಈಗ ಮುಂದ ಈ ನಾಳೆ ಒಂದ್ ನಾಲ್ಕೈದಾರು ಸಾವಿರ ಪಬ್ಲಿಕ್ ಅಂದ್ರ ಸ್ಟೇಜ್ ಕಾರ್ಯಕ್ರಮ ಅದ, ಚಲವಾದಿ ನಾರಾಯಣ ಸ್ವಾಮಿ ಅವರು ಬರ್ತಾರ. ಈ ಕಾರ್ಯಕ್ರಮ ಡಾಟಾಗೆ ಸಾಧ್ಯವರು.
ಇದ್ರ ಉದ್ದೇಶ ಏನು? ಈ ಕಾರ್ಯಕ್ರಮದ ಜನಾಕ್ರೋಶದ ನಿಮ್ಮ ಮೂಲ ಉದ್ದೇಶ ಏನು?
ಜನ ಆಕರ್ಷ ಮೂಲ ಉದ್ದೇಶ ಅಂತಂದ್ರೆ ಇವೇ ಜನರ ಕೆಲಸ ಆಲ್ಲಾರ್ ಬಟ್ಟಿಗೆ ಮಾಡಿರ್ತೇವೆ ನಾವು ನೋಡ್ರಿ. ಈ ಜನರ ಕೆಲಸ ಆಲ್ಲಾರ್ ಬಟ್ಟಿಗೆ ನಾವು ಜನ ಆಕರ್ಷ ಮಾಡ ಮಾಡ್ದಂಗ ನಮ್ದೇನು ಯಾವುದೇ ರೀತಿ ಜನರ ಸಲ ಕೆಲಸ ಮಾಡಿರ್ತೀವಿ ನಾವು. ಜನರ ಜನರ ಕೆಲಸ ಮಾಡ್ರ ಅಂತ ಹೇಳಕತ್ತೀವಿ ನಾವು, ಜನರ ಕೆಲಸದ ಸಲಕ್ಕೆ ಮಾಡಿರ್ತೇವೆ. ಸಂತೋಷ್ ಹಾದಿಮನಿ, ಬಿಜೆಪಿ ಜಿಲ್ಲಾ.